Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೆಂಡೆದೊಂದು ಬಜ್ಜಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಬೆಂಡೆಕಾಯಿ ನಮಗೆಲ್ಲ ಒಳ್ಳೆ ಉಪಯೋಗ ಇಲ್ಲ, ಎಲ್ಲ ಆರೋಗ್ಯ ದೃಷ್ಟಿಯಿಂದ ಮಧುಮೇಹಗಳಿಗೆ ಒಳ್ಳೆಯದು ಫ್ರೆಂಡ್ಸ್, ಜೀರ್ಣಕ್ರಿಯೆಗೆ ಒಳ್ಳೆಯದು, ಕಣ್ಣುಗಳಿಗೆ ಒಳ್ಳೆಯದು, ಮತ್ತು ಹೊಳೆಯುವ ಚರ್ಮಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸ್. ಕೂದಲು ಉದುರುದಕ್ಕಂತೂ ಹೈ ಕ್ಲಾಸ್ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ನಮ್ಮದು ಓಕ್ರಾ ಜೆಲ್ ಅಂತೂ ನಾನು ಚೆನ್ನಾಗಿ ಮಾಡಿ ತೋರಿಸಿದೆ ಹೇಗೆ ಅಂತೇಳಿ. ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ನಮ್ಮ ಕೂದಲಿಗೆ, ಕಣ್ಣುಗಳಿಗೆ ಸಹ ಒಳ್ಳೇದು. ಇಷ್ಟು ಪ್ರಯೋಜನ ಇಲ್ಲ ಬೆಂಡೆಕಾಯಿ ಹಣ್ಣು. ನಾನು ಬರೀ ಪದಾರ್ಥ ಕೆಲಸ ಎಲ್ಲ ಬೋರ್ ಆಯ್ತು ಫ್ರೆಂಡ್ಸ್. ಹಾಗೆ ಇದರದ್ದೊಂದು ಬಜ್ಜಿ ಮಾಡಿ ತೋರಿಸ್ತೇನೆ. ನೋಡಿ, ಬೆಂಡೆಕಾಯಿ ತೆಗೆದಿಟ್ಕೊಂಡಿದೆ. ಈಗ ಈ ಕಡಲೆ ಹಿಟ್ಟನ್ನೊಂದು ಕಲಿಸ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅರಿಶಿನ. ನೋಡಿ ಫ್ರೆಂಡ್ಸ್, ಒಂಚೂರು ಓಮ ಹಾಕೊಂಡೆ, ಒಂಚೂರು ಹಿಂಗೆ ಮಿಕ್ಸ್ ಮಾಡ್ಕೊಂಡು ಇದರ ನೀರು ಹಾಕೊಂಡೆ, ಒಂಚೂರು ಮೆಣಸು ನೋಡಿ, ಒಂದು ಕಾಲು ಟೀ ಸ್ಪೂನ್ ಸೋಡಾ ಪುಡಿ ಹಾಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಹಿಟ್ಟೊಳಗೆ ಹಾಕೊಂಡು ಬಿಡುವ ಇದನ್ನು. ಹ್ಞೂ ಫ್ರೆಂಡ್ಸ್, ಈಗ ಎಣ್ಣೆಗೆ ಹಾಕೊಂಬ. ಫ್ರೆಂಡ್ಸ್, ಯಾವುದಾದ್ರೂ ನಾವು ಹೀಗೆ ಸ್ವಲ್ಪ ನಿಧಾನ ಫ್ರೈ ಮಾಡಿದ್ರೆ ಒಳಗೆ ಸಹ ಒಳ್ಳೆ ಬೇಯುತ್ತೆ ಫ್ರೆಂಡ್ಸ್. ನಾನು ಮೂಲಂಗಿ ಖಾರ ಕಡ್ಡಿ ತೋರಿಸಿದೆ ಅಲ್ಲ ಸರ್, ಅದು ಸಹ ಹಾಗೆ ಫ್ರೆಂಡ್ಸ್. ಅಂದರೆ ನಾವು <coughs> ತುಂಬ ಸಾಫ್ಟ್ ಆಗುವ ಅಂಶ ಮೂಲಂಗಿ ಹಾಕೋದ್ರಿಂದ ಪಟ್ಟ ಕೆಂಪಾಪು ಚಾನ್ಸ್ ಇರುತ್ತೆ ಫ್ರೆಂಡ್ಸ್. ಹಾಗೆ ಹೆಚ್ಚು ಎಣ್ಣೆ ಕೊದಿಬಾರ್ದು, ಹದಾದಲ್ಲಿ ಕಾಸ್ತಾ ಇರಬೇಕು ನಿಧಾನಕ್ಕೆ. ಮಾಮೂಲಿ ರೆಗ್ಯುಲರ್ ಖಾರ ಕಡ್ಡಿಕ್ಕಿಂತ ಸ್ವಲ್ಪ ನಿಧಾನ ಕಾಸ್ಬೇಕು ಫ್ರೆಂಡ್ಸ್. ಆವಾಗ ಮಾತ್ರ ಫುಲ್ ಒಳಗೆಲ್ಲ ಸಹ ಗರಿ ಗರಿ ಆಗೋದು ಅದು. ಫ್ರೆಂಡ್ಸ್ ನೋಡಿ, ಹೀಗೆ ನಿಧಾನ ಕೆಂಪಾಗಬೇಕಾಗ ಒಳಗೆ ಸಹ ಎಲ್ಲ ಬೇಯ್ತದೆ ಫ್ರೆಂಡ್ಸ್. ಇದನ್ನು ತಗೊಂಬ ಈಗ. ನೋಡಿ ಫ್ರೆಂಡ್ಸ್, ಇದನ್ನು ಹೀಗೆ ಸಿಗ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಉಪ್ಪು ಒಂಚೂರು ಇದರೊಳಗೆಲ್ಲ ಫುಲ್ ಹಾಕೊಂಡು ಬಿಡಬೇಕು. ನೋಡಿ, ಒಂಚೂರು ಮೆಣಸು ನೋಡಿ ಸಹ ಹಾಕೊಂಬ. ನೋಡಿ ಫ್ರೆಂಡ್ಸ್, ನೀರುಳ್ಳಿ ಕೊತ್ತಂಬರಿ ಸೊಪ್ಪು ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊ ಮಿಕ್ಸ್ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಇದನ್ನು ತುಂಬಿಸ್ಕೊಂಬ.
ಹಾಗೆ ಇದರೊಳಗೆಲ್ಲ ಸಹ ಹಾಗೆ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಲಿಂಬೆಹಣ್ಣು ಈಗ ಹಾಕೊಂಬ ಉದ್ದಕ್ಕೂ. ಎಷ್ಟೋ ರುಚಿಯಾದ ಬೆಂಡೆ ಬಜ್ಜಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬೆಂಡೆ ಬಜ್ಜಿ ರೆಡಿಯಾಗಿದೆ. ಇದು ಸಣ್ಣ ಮಕ್ಕಳಿಂದ ಹಿಡಿದು ತುಂಬ ಪ್ರಾಯದವ್ರವರೆಗೆ ಇಷ್ಟವಾದ ಸ್ನ್ಯಾಕ್ ಐಟಮ್ ಫ್ರೆಂಡ್ಸ್ ಇದು. ಖಂಡಿತ ನೀವು ಸಹ ಟ್ರೈ ಮಾಡಿ. ಹೀಗೆ ಮೆಣಸಲ್ಲಿ ಸಹ ಮಾಡ್ತಾರೆ. ನಾನು ಬೆಂಡೆಕಾಯಲ್ಲಿ ಮಾಡಿ ತೋರಿಸಿದ್ದು, ನಮ್ಮಲ್ಲಿ ಬೆಂಡೆಕಾಯಿ ಆತ ಇತ್ತು, ಹಾಗಾಗಿ ಅದರಲ್ಲಿ ಮಾಡಿ ತೋರಿಸಿ ಹೇಳಿ ಒಂದು ಆ, ಮ- ಮಾಡಿ ಟ್ರಯಲ್ ಮಾಡ್ಕೊಂಡೆ, ತುಂಬ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಹಾಗಾಗಿ ಮಾಡಿದ್ದು ನಾನು. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೀಬೇಡಿ. Thank you.